Prashant, ರಾಜ್ಯಪಾಲರು ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ತಿಕ್ಕಾಟ ಹೊಸತಲ್ಲ. ಹಲವು ಘಟನೆಗಳನ್ನು ನಾವು ನೋಡಿದ್ದೀವಿ, ಪಂಜಾಬ್ ಸೇರಿದಂತೆ ಹಲವು ಘಟನೆಗಳನ್ನು ನೋಡಿದ್ದೀವಿ. ಆದರೆ ಸುಪ್ರೀಂ ಕೋರ್ಟ್ನಿಂದ ಇವತ್ತು ಬಂದಿರುವ ತೀರ್ಪಿನ ಬಗ್ಗೆ ನಿಮ್ಮ ಮೊದಲ ಪ್ರತಿಕ್ರಿಯೆ ಏನು?
ಮನ ಬಹಳ ಒಂದು ಐತಿಹಾಸಿಕವಾಗಿರ್ತಕ್ಕಂಥ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಯಾಕಂದರೆ ತಮಿಳ್ನಾಡು, ಕೇರಳ, ಪಂಜಾಬ್, ಪಶ್ಚಿಮ ಬಂಗಾಳ ಈ ಎಲ್ಲ ಬಿ ಜೆ ಪಿ ಏತರ ರಾಜ್ಯಗಳ ಸಂದರ್ಭಗಳಲ್ಲಿ ರಾಜ್ಯಪಾಲರು ಮತ್ತು ಅಲ್ಲಿನ ರಾಜ್ಯ ಸರ್ಕಾರದ ತಿಕ್ಕಾಟಗಳನ್ನು ನಾವು ನೋಡ್ತಾ ಇದ್ವಿ. ಕರ್ನಾಟಕದಲ್ಲೂ ಕೂಡ ಆ ತಿಕ್ಕಾಟ ಕೆಲವು ದಿನಗಳಲ್ಲಿ ತಾರಕಕ್ಕೇರ್ತಕ್ಕಂಥ ಸಾಧ್ಯತೆಗಳಿವೆ. ಯಾಕಂದರೆ ಕೇಂದ್ರದಲ್ಲೊಂದು ಪಕ್ಷ ಅಧಿಕಾರದಲ್ಲಿರುತ್ತೆ, ರಾಜ್ಯದಲ್ಲೊಂದು ಪಕ್ಷ ಅಧಿಕಾರದಲ್ಲಿರುತ್ತೆ. ಹೀಗಾಗಿ ಗವರ್ನರ್ ಮತ್ತು ಅಲ್ಲಿನ ರಾಜ್ಯ ಸರ್ಕಾರಗಳ ನಡುವಿನ ತಿಕ್ಕಾಟಗಳು ನೀವು ಹೇಳಿದಂತೆ ಹೊಸತಲ್ಲ. ಪಂಡಿತ್ ನೆಹರು ಕಾಲದಲ್ಲಿ ಕೇರಳದ ಮೊದಲ ಇ ಎಮ್ ಎಸ್ ನಂಬೂದ್ರಿಪಾದ್ ಸರ್ಕಾರವನ್ನು, ಆಗ ಇಂದಿರಾ ಗಾಂಧಿ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು, ಇ ಎಮ್ ಎಸ್ ನಂಬೂದ್ರಿಪಾದ್ರ ಸರ್ಕಾರವನ್ನು ಅಲ್ಲಿ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಕಿತ್ತೊಗೆದ ನಂತರ ಇವತ್ತಿನವರೆಗೂ ಆ ತಿಕ್ಕಾಟ ಕೇಂದ್ರ ಮತ್ತು ರಾಜ್ಯದ ತಿಕ್ಕಾಟಗಳಲ್ಲಿ ಗವರ್ನರ್ ಪಾತ್ರ ಏನು, ರೋಲ್ ಏನು, ಯಾಕಂದರೆ ಒಂದು ಕಾನ್ಸ್ಟಿಟ್ಯೂಷನಲ್ ಪೊಸಿಷನ್ನಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಯಾವ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ಸಾಕಷ್ಟು ಚರ್ಚೆ. ಸರ್ಕಾರಿಯ ಕಮಿಷನ್ ಬಂತು, ಪುಂಚಿ ಕಮಿಷನ್ ಬಂತು, ಅದಾದಮೇಲೆ ಸುಪ್ರೀಂ ಕೋರ್ಟ್ ಅನೇಕ ಬಾರಿ ಗವರ್ನರ್ ರೋಲ್ ಬಗ್ಗೆ ಹೇಳಿದೆ. ಆದರೆ ತಮಿಳ್ನಾಡಿನಲ್ಲಿ ಆರ್ ಎನ್ ರವಿ, ಮಾಜಿ I P S ಅಧಿಕಾರಿ, ಸಿ ಬಿ ಐನಲ್ಲಿ ಕೆಲಸ ನಿರ್ವಹಿಸಿದರು. ಅವರು ತಮಿಳ್ನಾಡಿನ ಗವರ್ನರ್ ಆಗಿ ಹೋದಾಗ ಒಂದು ಹೊಸ ರೀತಿಯ ತಿಕ್ಕಾಟ ನೋಡ್ಲಿಕ್ಕೆ ಸಿಕ್ತು.
ಹ್ಮ್ ಹ್ಮ್ ಹ್ಮ್
ಮೊದಲು ವಿಧಾನಸಭೆಯ ಅಧಿವೇಶನದಲ್ಲಿ ತಮಿಳಿ ಆ ಒಂದು ರಾ ನಾಡಗೀತೆ ಹಾಡಬೇಕು ಅಥವಾ ರಾಷ್ಟ್ರಗೀತೆ ಹಾಡಬೇಕು ಅಂತಕ್ಕಂಥ ಪ್ರಶ್ನೆ ಬಂದಾಗ ಅಲ್ಲಿನ ಒಂದು ನಿಯಮ ಇತ್ತು, ಮೊದಲು ನಾಡಗೀತೆ, ಕಾರ್ಯಕ್ರಮ ಮುಗಿಯುವಾಗ ರಾಷ್ಟ್ರಗೀತೆ ಅಂತ. ನಾಡಗೀತೆ ಹಾಡ್ಲಿಕ್ಕೆ ಶುರು ಮಾಡಿದಾಗ ರಾಜ್ಯಪಾಲರು ಎದ್ದು ಹೋದರು. ಅಲ್ಲಿಂದ ಈ ತಿಕ್ಕಾಟ ಶುರುವಾಗಿ ಕೆಲ ದಿನಗಳ ಹಿಂದೆ ಸ್ಟಾಲಿನ್ ಸುಪ್ರೀಂ ಕೋರ್ಟ್ ಮೊರೆ ಹೋಗಿದ್ರು.
ಹ್ಮ್
ಯಾಕಂದರೆ ಸ್ಟಾಲಿನ್ ಸರ್ಕಾರ ವಿಧಾನಸಭೆಯಲ್ಲಿ ಪಾಸ್ ಮಾಡಿದ ಹತ್ತು ಬಿಲ್ಗಳನ್ನು ಮೊದಲು ವಾಪಸ್ ಕಳಿಸಿದ್ರು ಆರ್ ಎನ್ ರವಿ ರಾಜ್ಯಪಾಲರು. ಅದನ್ನು ಪುನರಪಿ ವಿಧಾನಸಭೆಯ ಅನುಮೋದನೆಯನ್ನು ಪಡೆದುಕೊಂಡು ಕಳಿಸಿದ ನಂತರವೂ ಕೂಡ ಆ ಬಿಲ್ಗಳು ಪೆಂಡಿಂಗ್ ಇದ್ವು. ಹೀಗಾಗಿ ಸ್ಟಾಲಿನ್ ಸುಪ್ರೀಂ ಕೋರ್ಟ್ಗೆ ಹೋದಾಗ ಸುಪ್ರೀಂ ಕೋರ್ಟ್ ಹೇಳ್ತು, ನೋಡಿ, ನಾಲ್ಕು ಅಧಿಕಾರ ರಾಜ್ಯಪಾಲರಿಗಿವೆ. ಒಂದು ವಿಧಾನಸಭೆ ಅಥವಾ ಅಲ್ಲಿ ವಿಧಾನ ಪರಿಷತ್ ಇದ್ದಲ್ಲಿ ಎರಡರ ಅನುಮೋದನೆಯನ್ನು ಪಡೆದು ರಾಜ್ಯ ಸರ್ಕಾರ ರಾಜ್ಯಪಾಲರಿಗೆ ಕಳಿಸಿದಾಗ ಒಂದು ಅನುಮೋದನೆಯನ್ನು ಕೊಡ್ಬೋದು, ಒಪ್ಪಿಗೆಯನ್ನು ಕೊಡ್ಬೋದು, ಅದು ಕಾನೂನಾಗತ್ತೆ. ಎರಡನೇದು, ನೀವು ಬಿಲ್ಲನ್ನು ರಿಜೆಕ್ಟ್ ಮಾಡಬೇಕು, ಅಂದರೆ ವಾಪಸ್ ಕಳಿಸ್ಬೇಕು. ರಿಜೆಕ್ಟ್ ಮಾಡಿ ವಾಪಸ್ ಕಳಿಸಿದಾಗ ವಿಧಾನಸಭೆ ಒಂದು ವೇಳೆ ಅಂಗೀಕಾರ ಕೊಟ್ಟು ಕಳಿಸಿದರೆ ನೀವು ರಾಜ್ಯಪಾಲರಿಗೆ ಅದನ್ನು ಇಟ್ಕೊಳ್ತಕ್ಕಂಥ ಅಧಿಕಾರ ಇಲ್ಲ ಕಾನ್ಸ್ಟಿಟ್ಯೂಷನ್ ಪ್ರಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.